ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಹಾಗೂ ಪ್ರೀತಿಯ ಮಾಧ್ಯಮ ಮಿತ್ರರೇ, 83ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಕಾರ್ಯಾಲಯ, ಕನ್ನಡ ಸಾಹಿತ್ಯ ಪರಿಷತ್ತು ಸಭಾಂಗಣ, ಅರಮನೆ ಉತ್ತರ ದ್ವಾರ, ಮೈಸೂರು. ಈ ಸಭಾಂಗಣ ಅರಮನೆಯ ಮುಂದೆ ಬಿದ್ದು ಬೀಳುವ ಹಂತದಲ್ಲಿ ಇದೆ ಹಾಗೂ ಸಭಾಂಗಣದ ತುಂಬ ಯಜ್ಞಗಳು ತುಂಬಿಕೊಂಡಿವೆ, ಗಿಡಗಂಟೆಗಳು ಬೆಳೆದು ಹಾಳಾಗಿದೆ. ಇದರ ಬಗ್ಗೆ ಯಾವ ಅಧಿಕಾರಿಯೂ ಆಗಲಿ, ಜನಪ್ರತಿನಿಧಿಗಳು ಆಗಲಿ ತಿರುಗಿಯೂ ನೋಡದೇ ಇರುವುದು ಅಕ್ಷಮ ಅಪರಾಧ. ಕನ್ನಡ ಸಾಂಸ್ಕೃತಿಕ ಇಲಾಖೆಯ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಕನ್ನಡ ಪ್ರಾಧಿಕಾರದ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಮೈಸೂರು ಮಹಾನಗರ ಪಾಲಿಕೆ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಪಾರಂಪರಿಕ ಕಟ್ಟಡಗಳ ಸಂರಕ್ಷಣೆ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಇವರಿಗೆ ಯಾಕೆ ಸಾರ್ವಜನಿಕರು ಕಟ್ಟುವ ಪುಕ್ಕಟೆ ಸಂಬಳ? ಇವರಿಗೆ ನಾಚಿಕೆ ಮಾನ ಮರ್ಯಾದೆ ಏನು ಇಲ್ವೇ? ಈ ಕೂಡಲೇ ಎಚ್ಚೆತ್ತುಕೊಂಡು ಈ ಪಾರಂಪರಿಕ ಕಟ್ಟಡವನ್ನು ಸಂರಕ್ಷಣೆ ಮಾಡಬೇಕು. ಇಲ್ದಿದ್ರೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಕಪ್ಪು ಪಟ್ಟಿ ಧರಿಸಿ ಉಗ್ರವಾಗಿ ಹೋರಾಟ ಮಾಡಬೇಕಾಗುತ್ತೆ ಅಂತ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್ ಉಗ್ರವಾಗಿ ಖಂಡಿಸಿ ಒತ್ತಾಯಿಸಿದ್ದಾರೆ.
ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿ, ಅರಮನೆ ಉತ್ತರ ದ್ವಾರದಲ್ಲಿರ್ತಕ್ಕಂಥ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಪಕ್ಕ ಇರ್ತಕ್ಕಂಥ ಸಭಾಂಗಣ, ಕನ್ನಡ ಸಾಹಿತ್ಯ ಪರಿಷತ್ ಸಭಾಂಗಣ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗ ಇದೆ. ನಾವು ಸಾಂಸ್ಕೃತಿಕ ನಗರದಲ್ಲಿದ್ದೀವ, ಅರಮನೆಗಳ ನಗರದಲ್ಲಿದ್ದೀವ, ಪಾಪಿಗಳ ಲೋಕದಲ್ಲಿದ್ದೀವ, ಭ್ರಷ್ಟ ರಾಜಕಾರಣಿಗಳ ತುಂಬಿ ತುಳುಕ್ತಾ ಇರ್ತಕ್ಕಂಥ ಪವಿತ್ರವಾದಂಥ ಕನ್ನಡ ನಾಡಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಸಭಾಂಗಣ ಈ ಮಟ್ಟಿಗಿದೆ ಅಂದರೆ, ಒಳಗಡೆ ಹೇಳ್ತಾ ಇದ್ರು ತಾಯಂದಿರಿಲಿ, ಸಾರ್, ಒಳಗಡೆ ಯಜ್ಞಗಳು ಲೆಕ್ಕ ಹಾಕಕ್ಕಾಗಲ್ಲ ಅಂತ. ವಿಧಾನಸೌಧದಲ್ಲೂ ದೊಡ್ಡ ದೊಡ್ಡ ಯಜ್ಞ, ಎರಡು ಕಾಲಿನ ಯಜ್ಞಗಳು, ಈ ಸಾಹಿತ್ಯ ಪರಿಷತ್ತಲ್ಲಿ ನಾಲ್ಕು ಕಾಲಿನ ಯಜ್ಞಗಳು. ಅಯ್ಯೋ ವಾನ್ಗಟ್ಟವೆ, ನಾವು ಏನಾರಿ ಬಯ್ಯವ್ರೆ, ನಿಮಗೆ ಮಾನ ಮರ್ಯಾದಿಲ್ವೇನ್ರಿ? ಕನ್ನಡ ಸಾಹಿತ್ಯ ಪರಿಷತ್ ಸತ್ತೋಗಿದ್ಯಾ? ಕನ್ನಡ ಸಂಸ್ಕೃತಿ ಇಲಾಖೆ ಸತ್ತೋಗಿದ್ಯಾ? ಮೈಸೂರು ಮಹಾನಗರ ಪಾಲಿಕೆ ಇಲಾಖೆ ಸತ್ತೋಗಿದ್ಯಾ? ಮಾನ್ಯ ಜಿಲ್ಲಾಧಿಕಾರಿಗಳೇ, IAS, IPS ಮಾಡಿದಿರಲ್ಲಪ್ಪ, ಏನ್ರಿ ಆಯ್ತೈತೆ? ಯಾವ ಮಟ್ಟದ ಯೋ, ಬರೀ ದುಡ್ಡು, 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 ದುಡ್ಡು. ಸತ್ತೋದ್ರೆ ನಿಮ್ಮ ಎದೆ ಮೇಲೆ ಹಾಕೊಂಡು ಹೋದ್ರೇನ್ರಿ ಆ ದುಡ್ಡು? ಉಳಿಸ್ರಿ, ನಮ್ಮ ಇತಿಹಾಸನ ಉಳಿಸ್ರಿ. ಲೆಕ್ಕವಿಲ್ಲದಷ್ಟು 5000 ವರ್ಷಗಳ ಇತಿಹಾಸ ಇರ್ತಕ್ಕಂಥ ನಮ್ಮ ಕನ್ನಡ ನಾಡಲ್ಲಿ, ನಮ್ಮ ಅರಮನೆಗಳ ನಗರದಲ್ಲಿ, ನಮ್ಮ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಪಕ್ಕ ಈ ರೀತಿ ಯಜ್ಞಗಳು ವಾಸ ಮಾಡ್ತಾ ಇದ್ದಾವೆ ಕನ್ನಡ ಸಾಹಿತ್ಯ ಪರಿಷತ್ ಕಟ್ಟಡದಲ್ಲಿ ಅಂದ್ರೆ ನಿಮ್ಮನ್ನ ಯಾವ ರೀತಿ ವರ್ಣನೆ ಮಾಡಬೇಕು? ಇದು ಮುಖಪುಟ ಗೆಳೆಯರಿಗೆ ಬಿಟ್ಟದ್ದು. ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಇವತ್ತು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಪಕ್ಕ ತುರ್ತಾಗಿ ಒಂದು ಸಭೆ ಕರೆದಿದ್ವಿ. ಆದ್ರೆ ಸಡನ್ ಆಗಿ ಈ ಕಡೆ ನೋಡಿದ್ವಿ, ತಾಯಂದಿರು ಹೇಳಿದ್ರು, "ಏನ್ ಸರ್ ಶೆಲ್ಲೆ, ಕನ್ನಡ ಶೆಲ್ಲೆ ಹಾಕೊಂಡಿದ್ರಾ? ಕನ್ನಡ ಸಾಹಿತ್ಯ ಪರಿಷತ್ ಕೊಠಡಿ ಒಳಗಡೆ ಯಜ್ಞಗಳು ದಿನ ನೂರಾರು ಯಜ್ಞಗಳವೆ ಅಂತ ಹೇಳ್ತಾರಲ್ಲ, ನಿಮ್ಗೆ ಏನಾದ್ರು ನಾಚಿಕೆ ಇದೆಯೇನ್ರಿ? ಯೋ, ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ತಿರಲ್ರಿ, ಆ ಬಸವಣ್ಣವ್ರ ಬಗ್ಗೆ ಮಾತಾಡ್ತಿರಲ್ರಿ, ವಿವೇಕಾನಂದ ಸ್ವಾಮಿಯವ್ರ ಬಗ್ಗೆ ಮಾತಾಡ್ತಿರಲ್ರಿ, ಆ ಕಿತ್ತೂರು ರಾಣಿ ಚೆನ್ನಮ್ಮನ ಬಗ್ಗೆ ಮಾತಾಡ್ತಿರಲ್ರಿ, ಏನಾರು ನಿಮ್ಗೆ ಈ ವೇದಿಕೆಗಳ ಮೇಲೆ ಇಂಥ ಮಹನೀಯರ ಹೆಸರು ಹೇಳಕ್ಕೆ ಯೋಗ್ಯರೇನ್ರಿ ನೀವು?
ಯೋಗ್ಯರೇನ್ರ್ಯಾ? ನಿಮಗೆ ನಾಚಿಕೆ ಇಲ್ವೇನ್ರ್ಯಾ? ರಾಜೀನಾಮೆ ಕೊಡ್ರ್ಯಾ? ರಾಜೀನಾಮೆ ಕೊಟ್ಟು ಯಾವ್ದಾರ ಫುಟ್ಪಾತ್ಗಳಲ್ಲೋ, ಯಾವ್ದಾರ ಚೌಟ್ರಿಗಳ ಮುಂದೆನೋ, ಆ ಲಾಲ್ ಬಾಗಲ್ಲೋ, ಉದ್ಯಾನವನಗಳಲ್ಲಿ ಕಳ್ಳಕಾಯಿ ಸೌತೆಕಾಯಿ ಮಾರ್ಕೊಂಡು ಜೀವನ ಮಾಡಿ ಅಂತ ಪದೇ ಪದೇ ನಾವು ಹೇಳ್ತಾ ಇದ್ದೀವಿ ಕಣವ. ಈ ಮಾನ್ಗೆಟ್ಟವಲ್ವ ಇವು? ನಾವ್ ಏನಾರು ಹೇಳವ? ಇಂಥ ನೂರಾರು ವರ್ಷ ಇತಿಹಾಸ ಇರ್ತಕ್ಕಂಥ ಇಂಥ ಕಟ್ಟಡಗಳು ನೋಡಿ ಎಲ್ಲ ಒಂದ್ ಕಡೆಯಿಂದ ಬಿದ್ದೋಯ್ತೈತೆ. ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕವ್ರೆ. ಯೋ, ಎಲ್ಲೇ ಇದ್ದೀರಿ ಕನ್ನಡ ಸಾಹಿತ್ಯ ಪರಿಷತ್ನವರು, ಕನ್ನಡ ಸಂಸ್ಕೃತಿ ಇಲಾಖೆಯವರು, ನಿಮ್ ಜನ್ಮಕ್ಕೆ ಬೆಂಕಿ ಹಾಕವ್ರೆ. ಈಗ್ಲಾದ್ರೂ ಬಂದು ಎಚ್ಚೆತ್ಕೊಂಡು ಈ ಪಾರಂಪರಿಕ ಕಟ್ಟಡವನ್ನ ಸಂರಕ್ಷಣೆ ಮಾಡಿ. ನಮ್ಮ ಬಣ್ಣ, ಸುಣ್ಣ ಬಣ್ಣ ಹೊಡೀರಿ. ಯಾರ ಬ್ರಿಟಿಷರು ಬಂದ್ಬಿಟ್ರೆ, ಆಂಗ್ಲೇಯರು ಬಂದ್ಬಿಟ್ರೆ ನಿಮ್ ಜನ್ಮಕ್ಕೆ ಬೆಂಕಿ ಹಾಕೋರು. ಇದ್ದೇ ಒಂದು ದೊಡ್ಡ ಸುದ್ದಿ ಮಾಡ್ತಾರಲ್ಲ, ಅವಾಗ ನಿಮ್ಮ ಮಾನ ಮರ್ಯಾದೆ ಇಲ್ಲ ಬಿಡಿ. ನೀವು ಮೊದಲೇ ಬಂದ್ರು ಮಾನ ಮರ್ಯಾದೆ ಎಲ್ಲ ಬಿಟ್ಟು ಅಧಿಕಾರಕ್ಕೆ ಬಂದಿದ್ದೀರಿ. ಬೋವಾ.
ಆಫೀಸ್ನವರು ಬೇಕಾದಷ್ಟು ಸಲ ಫೋಟೋಗಳು ತೆಕ್ಕೊಂಡು ಫೋಟೋ ಎಲ್ಲ ವಾಟ್ಸಪ್ಗೆ ಹಾಕಿ ಕನ್ನಡದ್ದು ಇದಿತ್ತಲ್ಲ, ಅವಾಗೆಲ್ಲ ಮಾಡಿದ್ದಾರೆ.
ಬೋವಾ ಇಲ್ಗ. ನೋಡು,
ಇಲ್ವಲ್ಲ, ಮಾಡಿಸ್ತಾ ಇಲ್ವಲ್ಲ.
ಯಾಕೆ ಮಾಡಿಸ್ತಾ ಇಲ್ಲ ಅಜ್ಜಿ?
ಗೊತ್ತಿಲ್ಲವಲ್ಲ.
ನಾವು ನೀವು ತೆರಿಗೆ ಕಟ್ತಾ ಇಲ್ವಾ ಅಜ್ಜಿ?
ಎಲ್ಲ ಕಟ್ತಾ ಇದೀವಿ.
ಯಾಕೆ ಈಗ ವೇದಿಕೆಗಳ ಮೇಲೆ ಕನ್ನಡದ ಬಗ್ಗೆ ಮಾತಾಡ್ತಾರಲ್ಲ ಬುದ್ಧಿವಂತರು, ಬುದ್ಧಿಜೀವಿಗಳು, ಇಲ್ಲಿ ಕಣ್ಣು ಹಿಂಗೋಗಿದ್ಯಾ? ಕಣ್ಣು ಮೊಳಕೆ ಬಂದ್ಬಿಟ್ಟಿದ್ಯಾ? ಅವ್ರ ಮಾನ ಮರ್ಯಾದೆ ಇಲ್ವಾ ಅಂತ.
ಹೋಗ್ತಾರೆ.
ಹಾ? ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, ಈ ಅಜ್ಜಿಯವರು ಒಳಗಡೆ ಯಜ್ಞಗಳು ನೋಡಕ್ಕಾಗಲ್ಲ ಕಣಪ್ಪ. ಎಲ್ಲಾ ರೀತಿ ಫೋಟೋ ಹೊಡೆದು ಹೊಡೆದು ವಾಟ್ಸಪ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ಕಳಿಸ್ತಾರೆ. ಯಾವ ಅಧಿಕಾರಿನೂ ಸಹ ಬಂದು ಕೆಲಸ ಮಾಡಿಲ್ಲ ಅಂತ ಹೇಳ್ತವ್ರೆ. ಇನ್ನೊಂದು ವಾರ 15 ದಿವಸದಲ್ಲಿ ಇದನ್ನ ರೆಡಿ ಮಾಡ್ಲಿಲ್ಲ ಅಂದ್ರೆ ಕನ್ನಡ ಸಂಸ್ಕೃತಿ ಇಲಾಖೆ ಮುಂದೆ, ಕನ್ನಡ ಪ್ರಾಧಿಕಾರದ ಮುಂದೆ, ಮೈಸೂರು ಮಹಾನಗರ ಪಾಲಿಕೆ ಕಚೇರಿ ಮುಂದೆ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಕಬ್ಬನ್ನ ಹಚ್ಚಿ ಕಪ್ಪು ಪಟ್ಟಿ ತರಿಸುವುದರ ಮೂಲಕ ಉಗ್ರವಾಗಿ ಹೋರಾಟ ಮಾಡಬೇಕಾಗುತ್ತೆ ಅಂತ ಎಚ್ಚರಿಕೆ ಕೊಡುವುದ್ರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ವಿ.
ಈಗ ಒಂದ್ ತಿಂಗಳಿಂದೇನೋ ಎಲ್ಲ ಕಟ್ಟೆ ಮೇಲೆ ಕೂತ್ಕೊಂಡು ಆಫೀಸರ್ಗಳೆಲ್ಲ ಸ್ಟ್ರೈಕ್ ಮಾಡ್ಬಿಟ್ಟು ಹೋದ್ರು.
ಸ್ಥಾನದಲ್ಲಿರೋರು ಮಾಡ್ಬೇಕು.
ಹಾ?
ಒಂದ್ ಸ್ಥಾನದಲ್ಲಿರೋರು ಮಾಡ್ಬೇಕು. ಉಳಿಬೇಕು, ಉಳಿಬೇಕು.
ಕನ್ನಡ ಸಾಹಿತ್ಯ ಪರಿಷತ್ ಉಳಿಬೇಕು.
ಉಳಿಬೇಕು, ಉಳಿಬೇಕು.
ಕನ್ನಡ ಸಾಹಿತ್ಯ ಪರಿಷತ್ ಉಳಿಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ರಾಜಕಾರಣಿಗಳಿಗೆ, ಏಡಿ ರಾಜಕಾರಣಿಗಳಿಗೆ, ಕನ್ನಡ ವಿರೋಧಿ ರಾಜಕಾರಣಿಗಳಿಗೆ.
ಧಿಕ್ಕಾರ. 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 ಧಿಕ್ಕಾರ.
ಇಷ್ಟು ಹೇಳಿ ನಮ್ಮ ಮಾತ ಸಮರ್ಪಿಸ್ತಾ ಇದ್ದೇವೆ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ.
ಜೈ. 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 ಜೈ.
ನಮಸ್ಕಾರ, ಧನ್ಯವಾದಗಳು.
ಇದೇ ಸಂದರ್ಭದಲ್ಲಿ ಬಳಗದ ಕಾರ್ಯದರ್ಶಿ ಮನೋಜ್ ಕುಮಾರ್, ಖಜಾಂಚಿ ಗಿರೀಶ್, ದೂರ ಸಂಪರ್ಕ ಅಧಿಕಾರಿ ರಾಜೇಂದ್ರ ಉಪಸ್ಥಿತರಿದ್ದರು. ವರದಿಗಾರರು ಜೆಬಿ ದೇವೇಂದ್ರ ಕುಮಾರ್.